ಆಗಿ ಘೋಷಣೆ ಮಾಡಿದ್ದೀವಿ. ಮುಂಬರುವಂಥ ದಿನದಲ್ಲಿ ನಾನು ನನ್ನ ಸೂಪರ್ವೈಸರ್ಗಳಿಗೆ ಒಂದು ಗುಡ್ ನ್ಯೂಸನ್ನು ಕೊಡಬೇಕು ಅಂತ ಇಲ್ಲಿ ನಿಂತ್ಕೊಂಡಿದ್ದೀನಿ. ಮೊನ್ನೆ ರಿವ್ಯೂ ಮೀಟಿಂಗ್ನಲ್ಲಿ ಬಹಳಷ್ಟು ಸೂಪರ್ವೈಸರ್ಗಳು ನನಗೆ ಹೇಳಿದರು, ಇನ್ನೂ ನಮ್ಮ ಪ್ರಮೋಷನ್ ನಮಗೆ ಮಾಡಬೇಕು, ಇನ್ನೂ ಮೂವತ್ತು ನಲವತ್ತು ಪ್ರಮೋಷನ್ಗಳನ್ನ ಮಾಡುವಂಥ ಅವಕಾಶ ಇದೆ ಮೇಡಮ್ ಅಂತ ನನಗೆ ಹೇಳಿದ್ದೀರಾ. ನಾನು ಮೊನ್ನೆ ಬೆಂಗಳೂರಿಗೆ ಹೋದಾಗ ಈ ಒಂದು ಫೈಲನ್ನು ತೆಗೆದುಕೊಂಡು ಬನ್ನಿ ಅಂತ ನಾನು ಈಗಾಗಲೇ ನಮ್ಮ ಡೈರೆಕ್ಟರ್ಗೆ, ಸೆಕ್ರೆಟ್ರಿ ಅವ್ರಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಆದಷ್ಟು ಬೇಗ ಸೂಪರ್ವೈಸರ್ಗಳನ್ನ ಕೂಡ A C D P O ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಅದರ ಜೊತೆಯಲ್ಲಿ ಒನ್ ಟೈಮ್ ಪ್ರಮೋಷನ್, ಅದು ಅಂಗನವಾಡಿ ಕಾರ್ಯಕರ್ತರಿರ್ಬೋದು, ಬೇರೆ ಬೇರೆ ಹಂತದಲ್ಲಿ ಕೆಲಸ ಮಾಡುವಂಥವ್ರು ಇರ್ಬೋದು, ಒನ್ ಟೈಮ್ ಪ್ರಮೋಷನ್ ಅವರನ್ನು ಸೂಪರ್ವೈಸರನ್ನಾಗಿ ಮಾಡುವಂಥ ಫೈಲನ್ನು ಕೂಡ ರೆಡಿ ಮಾಡಿದ್ದೀನಿ. ಅಂಗನವಾಡಿಯಲ್ಲಿ ಕಲಿತಂಥವ್ರು, anganwadi teacher, degree holder, second year ಆದ ಒಳ್ಳೆ ಮಾರ್ಕ್ಸ್ ತಗೊಂಡಂಥವ್ರನ್ನ ಸೂಪರ್ವೈಸರ್ ಮಾಡಲಿಕ್ಕೆ ನಾನು ಈಗಾಗಲೇ ಸರ್ಕಾರಕ್ಕೆ ನಾಲ್ಕುನೂರು ಜನರನ್ನು ಸೂಪರ್ವೈಸರ್ ಮಾಡಲಿಕ್ಕೆ ಒನ್ ಟೈಮ್ ಪ್ರಮೋಷನ್ ಕೊಡಲಿಕ್ಕೆ ಈಗಾಗಲೇ ಸರ್ಕಾರಕ್ಕೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಪ್ರಸ್ತಾವನೆಯನ್ನು ಕಳಿಸಿದ್ದೇನೆ. ಮುಂಬರುವಂಥ ದಿನದಲ್ಲಿ ಅದನ್ನು ಕೂಡ ಮಾಡಿ ನಿಮ್ಮ ಸೇವೆಗೆ ಒಂದು ಗೌರವವನ್ನು ಕೊಡುವಂಥ ಕೆಲಸವನ್ನು ಮಾಡಲಿಕ್ಕೆ ನಾನು ತಯಾರಿ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ, ಇವತ್ತು ನನಗೆ ಅಲ್ಲಿಂದ ಸ್ವಾಗತ ಮಾಡಿದಂಥ ಪರಿ ನೋಡಿದ್ರೆ ಬಹಳಷ್ಟು ಸದೃಢವಾಗಿದ್ದೀವಿ, ನನ್ನ ಇಲಾಖೆ ಬಹಳಷ್ಟು ಶಕ್ತಿಯಿಂದ ನಿಂತ್ಕೊಳ್ತಾ ಇದೆ ಅಂತ ಭಾಸ ಆಗ್ತಾ ಇದೆ. ಬರೀ Belagavi ಅಷ್ಟೇ ಅಲ್ಲ, ಈ ಪೋಷಣ ಅಭಿಯಾನ ಪೂರ್ತಿ ಒಂದು ತಿಂಗಳು ನಾವು ಪ್ರತಿ ಜಿಲ್ಲೆಯಲ್ಲೂ ಮಾಡ್ತೀವಿ. ಸೊ ಈ ಏಳು ಜಿಲ್ಲೆಗೆ ನಾನೇ ಸ್ವಂತ ಮುಂಬರುವಂಥ, ಯಾಕಂದರೆ ಈಗ ದಸರಾ ಬರುತ್ತೆ, ದೀಪಾವಳಿ ಬರುತ್ತೆ, ಅದರಲ್ಲೂ ತಮಗೆಲ್ಲ ಇನ್ನೊಂದು ಖುಷಿಯ ಒಂದು.